ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಇವತ್ತು ಪ್ರಭಾವಿಗಳು ಎಷ್ಟರ ಮಟ್ಟಿಗೆ ಅವರ ಅಧಿಕಾರನ ಚಲಾಯಿಸ್ತಾರೆ, ಅಮಾಯಕರನ್ನ ಎಷ್ಟರ ಮಟ್ಟಿಗೆ ತುಳಿತಿದ್ದಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ನೋಡಿ, ಇವತ್ತು ಈ ಗ್ಯಾಸ್ ಏಜೆನ್ಸಿ, ಅದರಲ್ಲಿ ಮುಖ್ಯವಾಗಿ ಚಿತ್ರದುರ್ಗದ ಮಟ್ಟಿಗೆ ಹೇಳಬೇಕು ಅಂದರೆ ಮಾರುತಿ ಗ್ಯಾಸ್ ಏಜೆನ್ಸಿ. ಮಾರುತಿ ಗ್ಯಾಸ್ ಏಜೆನ್ಸಿಯಲ್ಲಿ ಸುಮಾರು ವರ್ಷಗಳಿಂದ, ಅಂದರೆ ಸುಮಾರು 25-30 ವರ್ಷಗಳಿಂದ ದುಡಿತಕ್ಕಂಥ ಕಾರ್ಮಿಕರಲ್ಲಿದ್ದಾರೆ. ಕೆಲವರಿಗೆ ಏನೋ ಪರಿಹಾರ ಇಲ್ಲದೇ ಅಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಕೆಲವು ರೋಗಗಳಿಗೆ ತುತ್ತಾಗಿ ಕೆಲಸ ಬಿಟ್ಟಿದ್ದಾರೆ, ಅವರಿಗೆ 1 ರೂಪಾಯಿ ಪರಿಹಾರ ಸಿಕ್ಕಿಲ್ಲ. ಈಗ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಂಬಳ ಕೇಳಿಬಿಟ್ರೆ ಎಂಥವ್ರು ನಗುತ್ತಾರೆ. 3,500 ಸಂಬಳ, ಅದೇ ಹೆಚ್ಚು ಸಂಬಳ ಕೊಡ್ತಾರೆ ತಿಂಗಳಿಗೆ. ಈ ಕಾರ್ಮಿಕರಿಗೆ ಮನೆಗೆ ತಂದು ಕೊಡ್ತಕ್ಕಂಥ ಇವರು ಸಿಲಿಂಡ್ರ್ ಮನೆಗೆ ತಂದು ಕೊಟ್ಟರೆ ಗ್ರಾಹಕರು ಕೊಡೋ ದುಡ್ಡಿನಲ್ಲೇ ಇವರು ಜೀವನ ಮಾಡ್ತಿರೋದು ಅಂತೇಳಿ ಅವರೇ ಹೇಳ್ತಾರೆ. ಇವರಿಗೆ ಮಾಲೀಕ ಸಂಬಳದಲ್ಲಿ ಮಾತ್ರ ಹೆಚ್ಚುವರಿ ಇದುವರೆಗೂ ಮಾಡಿಲ್ಲ. ಕಾರ್ಮಿಕ ಇಲಾಖೆಯವರು ಇವರು ಲೆಕ್ಕ ಕೊಟ್ಟಿರೋದು 7, 8, 10 ಸಾವಿರ ಕೂಡ ಲೆಕ್ಕ ಸಹ ಕೊಟ್ಟಿದ್ದಾರೆ. ಆದರೆ ಅದು ಲೆಕ್ಕ ಲೆಕ್ಕ ಇದೆಯೇ ಹೊರತು ಇವ್ರ ಕೈಗಂತೂ ಆ ಸಂಬಳ ಸಿಗ್ತಾ ಇಲ್ಲ. ಅದಕ್ಕೆ ಏನು ಮಾಡ್ರು, ಕೆಲವು ಕಾರ್ಮಿಕರು ಸಿಡಿದೆದ್ದಿದ್ದಾರೆ. ಸಿಡಿದೆದ್ದು ಅವರು ಕಾರ್ಮಿಕ ಇಲಾಖೆ ಆಗಿರ್ಬೋದು, ಆಯಿಲ್ ಕಂಪ್ನಿಗೆಲ್ಲ ದೂರು ಮಾಡಿದ್ದಾರೆ. ಆಯಿಲ್ ಕಂಪ್ನಿಯಿಂದ ಸಹ ಸೇಲ್ಸ್ ಮ್ಯಾನೇಜರನ್ನು ಮಹಾನುಭಾವ ಇವ್ರಿಗೆ ಆಶ್ವಾಸನೆ ಕೊಟ್ಟು ಹೋದವನು ಪುಣ್ಯಾತ್ಮ ಇದುವರೆಗೂ ಇವ್ರಿಗೆ ಯಾವುದೇ ಸೌಲಭ್ಯಗಳು ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಒಂದು. ಎರಡನೇದು, ಈಗ ಕಾರ್ಮಿಕ ಇಲಾಖೆ ಮೊರೆ ಹೋಗಿದ್ದಾರೆ. ಕಾರ್ಮಿಕ ಅಧಿಕಾರಿಗಳು ಸಹ ನಿಮಗೆ ನ್ಯಾಯಯುತವಾದ ಸಂಬಳವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಅವರು ಹೇಳ್ತಾರೆ.
ಅದಕ್ಕೂ ಮಿಗಿಲಾಗಿ ಇವರು ಒಂದು ದೂರನ್ನು ಸಹ ನಗರ ಠಾಣೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಆ ಕಾಪಿ ನಮ್ಮಲ್ಲಿ ಇದೆ. ಏಜೆನ್ಸಿ ಮಾಲೀಕರಿಗೆ ಕೇಳಿದ್ರೆ ಧಾರಾಳವಾಗಿ ತೋರಿಸ್ತೀವಿ. ಅಲ್ಲಿ ಮಾಲೀಕನ ಮಗ ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ದಾನೆ. 25ರಲ್ಲಿ ನಾನು ಇವರಿಗೆ ಸಂಬಳವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಜನವರಿ ತಿಂಗಳಲ್ಲಿ. ಈಗ ಜನವರಿ ತಿಂಗಳು ಫೆಬ್ರವರಿ ಬಂದಿದೆ ಮುಗಿದು. ಇನ್ನಾದ್ರೂ ಇವರಿಗೆ ಯಾವುದೇ ಸಂಬಳ ಹೆಚ್ಚಿಗೆ ಮಾಡ್ತೀನಿ ಅಂತ ಇವ್ರ ಗಮನಕ್ಕೆ ತಂದಿಲ್ಲ ಅಂತಕ್ಕಂಥದ್ದು ಕಾರ್ಮಿಕರ ಅಳಲು. ಇವರಿಗೆ ನ್ಯಾಯಯುತವಾಗಿ ಸರ್ಕಾರ ನಿಗದಿಪಡಿಸಿರತಕ್ಕಂಥ, ಅದರಲ್ಲಿ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಏನು ತಿಂಗಳ ಸಂಬಳ ಅಂದರೆ ವೇತನ ಕೊಡಬೇಕು ನಿಗದಿಪಡಿ, ಅದನ್ನು ಕೊಡಿಸ್ಬೇಕಾಗಿರೋದು ಕಾರ್ಮಿಕ ಇಲಾಖೆಯ ಮುಖ್ಯವಾದ ಜವಾಬ್ದಾರಿ. ಅದಕ್ಕೂ ಮೇಲಾಗಿ ಕಾರ್ಮಿಕ ಮಂತ್ರಿಗಳು ಇದ್ದಾರೆ. ಕಾರ್ಮಿಕ ಮಂತ್ರಿಗಳು ಸಹ ಇಂಥ ಒಂದು ವಿಷಯವನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಇವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಸರ್ಕಾರ ಸಹ ಇದ್ರ ಬಗ್ಗೆ ಗಮನಿಸಬೇಕಿದೆ. ಗ್ಯಾಸ್ ಏಜೆನ್ಸಿಗಳಲ್ಲಿ ಏನೇನು ಮೋಸ ನಡೀತಿದೆ ಕಾರ್ಮಿಕರಿಗೆ ಅಂತೇಳಿ. ಇವರಿಗೆ ಅನೇಕ ಸೌಲಭ್ಯಗಳು ಇದ್ದರೂ ಸಹ ಅವೆಲ್ಲ ಶೂನ್ಯವಾಗಿದ್ದಾವೆ. ಭಾಳ ಸೌಲಭ್ಯಗಳು ಇವರಿಗೆ ಕೊಡಬೇಕಾಗಿದೆ. ಇವರು ಮಾಡ್ತಕ್ಕಂಥ ಕೆಲಸ ಪ್ರಾಣ ಅಪಾಯದ ಕೆಲಸ. ಇವರಿಗೆ ಇನ್ಸೂರೆನ್ಸ್ ಇಲ್ಲ, ಮತ್ತೊಂದಿಲ್ಲ, ಯಾತದ ಮಣ್ಣನ್ನು ಗಟ್ಟಿ ಇಲ್ಲ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸೋದ್ ಜೊತೆಗೆ ಕಾರ್ಮಿಕ ಅಧಿಕಾರಿಗಳು ಸಹ ಇವ್ರ ಬಗ್ಗೆ ಗಮನ ಹರಿಸಿ ಇವರಿಗೆ ಸೂಕ್ತವಾದ ನ್ಯಾಯ ಕೊಡಿಸ್ತದ ಅಂತೇಳಿ ನಮ್ಮ ವೀಕ್ಷಕ ಯೂಟ್ಯೂಬ್ ಚಾನಲ್ ಕಾದು ನೋಡುತ್ತದೆ. ಆದಷ್ಟು ಬೇಗ ಇವರಿಗೆ ನ್ಯಾಯ ಸಿಗಲಿ ಅಂತೇಳಿ ಶುಭ ಹಾರೈಸ್ತದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.